Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ನಾವು ರಾತ್ರಿ ಮಲಗಿದಾಗ ಕನಸನ್ನ ಕಾಣುವುದಂತೂ ಸಹಜ. ಅಂದ್ರೆ ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕನಸನ್ನ ಕಾಣುತ್ತಾರೆ. ಆದ್ರೆ ಹೆಚ್ಚಿನವರು ತಮ್ಮ ಕನಸಲ್ಲಿ ಯಾರ್ದಾದ್ರೂ ಮರಣದ ಬಗ್ಗೆ ಕನಸನ್ನ ಕಾಣುತ್ತಾರೆ. ಅಂದ್ರೆ ನಮ್ಗೆ ತುಂಬಾನೇ ಹತ್ತಿರವಾಗಿರುವವರು, ಅಂದ್ರೆ ನಾವು ತುಂಬಾನೇ ಪ್ರೀತಿಸುವ ವ್ಯಕ್ತಿಗಳು ಸಾಯುವ ಹಾಗೆ ಕನಸನ್ನ ಕಾಣುತ್ತಾರೆ. ಇದರ ಹೊರತಾಗಿ ಕೆಲವೊಮ್ಮೆ ನಾವೇ ಕನಸಲ್ಲಿ ಸತ್ತ ಹಾಗೆ ಕೂಡ ಕೆಲವರು ಕನಸನ್ನ ಕಾಣುತ್ತಾರೆ. ಆದ್ರೆ ಇದನ್ನ ನಾವು ನೋಡಿದ ನಂತರ ನಮ್ಗೆ ಭಯ ಆಗೋದಂತೂ ಖಂಡಿತ. ಆದ್ರೆ ಕೆಲವರು ಹೇಳ್ತಾರೆ, ಕನಸಲ್ಲಿ ಸಾವಿನ ಬಗ್ಗೆ ನೋಡುವುದು ಅಂದ್ರೆ ಅದು ಒಳ್ಳೇದು ಅಂತ. ಅಂದ್ರೆ ನಮ್ಮ ಸಾವಿನ ಬಗ್ಗೆ ನಾವು ಕನಸು ಕಾಣುವುದು ಅಂದ್ರೆ ನಮ್ಮ ಆಯುಸ್ಸು ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಇತರರು ಸಾಯುವುದನ್ನು ನೋಡಿದ್ರೂ ಕೂಡ ನಮ್ಗೆ ಒಳ್ಳೇದು ಆಗುತ್ತೆ ಅಂತ ಹೇಳ್ತಾರೆ. ಆದ್ರೆ ನಮ್ಗೆ ಒಂದು ಕ್ಷಣ ಅವರಿಗೆ ಏನಾದ್ರೂ ಅಪಾಯ ಆಗುತ್ತಾ ಅಂತ ಭಯ ಆಗುತ್ತೆ. ಹಾಗಾದ್ರೆ ಬನ್ನಿ, ಇತರರ ಸಾವಿನ ಬಗ್ಗೆ ಕನಸು ಕಾಣುವುದು ಅಥವಾ ನಮ್ಮದೇ ಸಾವಿನ ಬಗ್ಗೆ ಕನಸು ಕಾಣುವುದು ಅಂದ್ರೆ ಅದರರ್ಥ ಏನು ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಅನಾರೋಗ್ಯ ಪೀಡಿತ ವ್ಯಕ್ತಿಯ ಸಾವಿನ ಬಗ್ಗೆ ಕನಸು. ಅಂದ್ರೆ ನಾವು ಯಾವತ್ತೂ ಕೂಡ ಯೋಚನೆ ಮಾಡಿದ ವಿಷಯಗಳು ಕೂಡ ನಮ್ಮ ಕನಸಲ್ಲಿ ಕೆಲವೊಂದು ಸಲ ಬಂದು ಬಿಡುತ್ತೆ. ಅಂದ್ರೆ ಸಾವಿನ ಬಗ್ಗೆ ನಾವು ಯೋಚನೆ ಮಾಡಿಲ್ಲ ಅಂತಾದ್ರೂ ಕೂಡ ಕೆಲವೊಂದು ಭಯಾನಕ ಸಾವಿನ ಬಗ್ಗೆ ಕನಸು ಬೀಳುವುದಂತೂ ಸಹಜ. ಇನ್ನು ಪ್ರತಿ ಬಾರಿ ಕೂಡ ಸಾವಿನ ಬಗ್ಗೆ ಕನಸು ಬೀಳುತ್ತೆ ಅಂದ್ರೆ ಅದನ್ನ ಅಶುಭ ಅಂತ ಹೇಳೋಕೆ ಬರಲ್ಲ. ಕೆಲವೊಂದು ಸಂದರ್ಭದಲ್ಲಿ ಅವುಗಳು ಶುಭ ಚಿಹ್ನೆಯನ್ನ ನೀಡುತ್ತೆ. ಅಂದ್ರೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂತಾದ್ರೆ ಅವರ ಸಾವಿನ ಬಗ್ಗೆ ನೀವು ಕನಸನ್ನ ಕಾಣುತ್ತೀರಾ ಅಂತಾದ್ರೆ ಇದರರ್ಥ ಅವರ ಆರೋಗ್ಯದಲ್ಲಿ ಬೇಗನೆ ಚೇತರಿಸಿಕೊಳ್ಳುತ್ತಾರೆ ಅಂತ ಅರ್ಥ. ಹಾಗಾಗಿ ಇಂತಹ ಕನಸನ್ನ ಒಳ್ಳೇದು ಅಂತಾನೆ ಹೇಳ್ಬಹುದು. ಇನ್ನು ಎರಡನೆಯದಾಗಿ ನಿಮ್ಮ ಸಾವನ್ನೇ ಕನಸಲ್ಲಿ ನೋಡುವುದು. ನಾನು ಮೊದಲೇ ಹೇಳಿದ ಹಾಗೆ ನಿಮ್ಮ ಮರಣವನ್ನ ಕನಸಲ್ಲಿ ನೋಡುವುದು ಅಂದ್ರೆ ಅದರರ್ಥ ನೀವು ದೀರ್ಘಾಯುಷ್ಯವನ್ನ ಪಡೆಯುತ್ತೀರಾ ಅಂತ ಅರ್ಥ. ಇನ್ನು ನಿಮ್ಮ ದೀರ್ಘಕಾಲದ ತೊಂದರೆಗಳು ಕೊನೆಗೊಳ್ಳುವ ಲಕ್ಷಣವನ್ನ ಕೂಡ ಇದು ಸೂಚಿಸುತ್ತೆ. ಇನ್ನು ಕನಸಲ್ಲಿ ಸಾವನ್ನ ಕಾಣುವುದು ಅಂದ್ರೆ ಜೀವನದಲ್ಲಿ ಹೊಸ ಅಧ್ಯಾಯದ ಆರಂಭ ಅಂತ ಅರ್ಥ. ಅಂದ್ರೆ ನಿಮ್ಮ ಜೀವನದ ಅಧ್ಯಯನವು ಹೊಸದಾಗಿ ಪ್ರಾರಂಭವಾಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ನಿಮ್ಮ ಕನಸಲ್ಲಿ ಪ್ರೀತಿ ಪಾತ್ರರ ಅಥವಾ ನಿಮ್ಮ ಸಂಬಂಧಿಕರ ಮರಣವನ್ನ ನೋಡಿದ್ರೆ ಭಯಪಡುವುದು ಅಂತೂ ಖಚಿತ. ಆದ್ರೆ ಅದು ಕೂಡ ಅವರ ಆಯಸ್ಸು ಹೆಚ್ಚಾಗುತ್ತೆ ಎಂಬುದರ ಸಂಕೇತ. ಮೂರನೆಯದಾಗಿ ಸತ್ತ ವ್ಯಕ್ತಿ ಕನಸಲ್ಲಿ ಬರುವುದು. ಇನ್ನು ನೀವೇನಾದ್ರೂ ಸತ್ತ ವ್ಯಕ್ತಿ ಕನಸಲ್ಲಿ ಬರುವುದನ್ನು ನೋಡುವುದು ಅಂದ್ರೆ, ಜೀವಂತವಾಗಿ ಬರುವ ಹಾಗೆ ನೋಡುವುದು ಅಂದ್ರೆ ಅದನ್ನ ಒಳ್ಳೆಯದು ಮತ್ತು ಕೆಟ್ಟದ್ದು ಅಂತ ಕೂಡ ಹೇಳ್ಬೋದು. ಅಂದ್ರೆ ಅದು ಸಂದರ್ಭವನ್ನ ಅವಲಂಬಿಸಿ ಇರುತ್ತೆ. ಇನ್ನು ನೀವೇನಾದ್ರೂ ಸತ್ತ ವ್ಯಕ್ತಿಯನ್ನ ಕನಸಲ್ಲಿ ನೋಡುವುದು ಅಂದ್ರೆ ಅವರ ಜೊತೆಗಿನ ಬಾಂಧವ್ಯವನ್ನ ಇದು ಪ್ರತಿಬಿಂಬಿಸುತ್ತೆ. ಇನ್ನು ಅವರ ಆಶೀರ್ವಾದ ನಿಮ್ಗೆ ಸಿಗುತ್ತೆ ಎಂಬ ಅರ್ಥವನ್ನ ಕೂಡ ನೀಡುತ್ತೆ.